ದಾನವೀರ ಶೂರಕರ್ಣ ನಾಟಕದಲ್ಲಿ ಭೀಮಸೇನನ ಪಾತ್ರದಲ್ಲಿ ನರಸಿಂಹಾರೆಡ್ಡಿ ದೊಡ್ಡಪೈಲಗುರ್ಕಿ.
ಟಿವಿ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಕಲೆಯೇ ಮನುಷ್ಯನ ಜೀವಾಳ. ಆ ನಿಟ್ಟಿನಲ್ಲಿ ಸರ್ವ ರೀತಿಯ ಒಂದು ರೀತಿಯ ಮಾನಸಿಕ ನೆಮ್ಮದಿ ಸಿಗ್ಬೇಕಂತಂದ್ರೆ ಎಲ್ಲೂ ಸಿಗದಂತಹ ಮಾನಸಿಕ ನೆಮ್ಮದಿ ಕಲೆಗಳಿಂದ ಸಿಗ್ತದೆ. ಹಾಗಾಗಿಯೇ ನಮ್ಮ ಪೂರ್ವಜರು ಬೆಳೆಸ್ಕೊಂಡು ಬಂದಿರತಕ್ಕಂಥ ಈ ಕಲೆಗಳು ಇಂದಿಗೂ ಕೂಡ ಬಹಳ ಮಹತ್ತರವಾಗಿ ಇದೆ, ಪಾವಿತ್ರತೆಯನ್ನು ಕೂಡ ಹೊಂದಿದೆ, ಜೊತೆಗೆ ವಿಶೇಷವಾಗಿದೆ. ಹಾಗಾಗಿ ಆ ನಿಟ್ಟಿನಲ್ಲಿ ಇಂದು ನಾವು ಒಬ್ಬ ವಿಶೇಷ ಅತಿಥಿಗಳನ್ನ, ಅಂದ್ರೆ ಕಲಾವಿದರನ್ನ ನಮ್ಮೊಟ್ಟಿಗೆ ಅವರ ಅನಿಸಿಕೆಗಳನ್ನ ಹಂಚಿಕೊಳ್ಳಿಕ್ಕೆ ಆಗಮಿಸಿದ್ದಾರೆ. ನರಸಿಂಹರೆಡ್ಡಿರವರಿಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ ಸರ್.
ನಮಸ್ಕಾರ.
ವೀಕ್ಷಕರೇ, ಈ ಕಲೆಗಳು ಬಹಳ ವಿಶೇಷತೆಯನ್ನು ಹೊಂದಿರ್ತದೆ. ಯಾವುದೇ ಕಲೆ ತೆಗೆದುಕೊಳ್ಳಿ, ಸಾಮಾಜಿಕ ಆಗಲಿ, ಸಾಂಸ್ಕೃತಿಕ ಕಲೆ ಆಗಲಿ, ಸಂಗೀತವಾಗಲಿ, ನೃತ್ಯವಾಗಲಿ, ಪೌರಾಣಿಕ ನಾಟಕವಾಗಲಿ ಅಥವಾ ಜನಪದವಾಗಲಿ, ಹೀಗೆ ಎಲ್ಲ ಕಲೆಗಳು ಕೂಡ ಮನುಷ್ಯನ ಮಾನಸಿಕ ತೃಪ್ತಿಯನ್ನ ಸಮತೋಲನ ಮಾಡುವಲ್ಲಿ, ತೃಪ್ತಿಯನ್ನ ಹೆಚ್ಚಿಸುವಲ್ಲಿ ಬಹಳಷ್ಟು ಸಹಕಾರಿಗಳಾಗಿ ಕಾರ್ಯನಿರ್ವಹಿಸ್ತವೆ ಈ ಕಲೆಗಳು. ಹಾಗಾಗಿಯೇ ಇವತ್ತು ನಾವು ರಂಗಭೂಮಿಯ ಕಲಾವಿದರು, ಬಹಳ ಹಿಂದಿನ ಕಲೆ ಇದು. ಅಂತಹ ರಂಗಭೂಮಿ ಕಲಾವಿದರು, ಪೌರಾಣಿಕ ರಂಗಭೂಮಿ ಕಲಾವಿದರು ಅಲ್ವಾ?
ಹೌದು ಸರ್, ಹೌದು ಸರ್.
ಸೊ ಹಾಗಾಗಿ ಅವರ ಬನ್ನಿ, ಅವರ ಅಂತರಾಳವನ್ನು ನಮ್ಮೊಂದಿಗೆ ಈಗ ಹಂಚಿಕೊಳ್ಳೋಣ. ನರಸಿಂಹರೆಡ್ಡಿರವರೇ, ನೀವು ಈಗ ಪೌರಾಣಿಕ ನಾಟಕ ಅಂದ್ರೆ ದಾನವೀರ ಶೂರಕರ್ಣ ನಾಟಕದಲ್ಲಿ ಭಾಗವಹಿಸಿದ್ರ ಅನ್ಸುತ್ತೆ.
ಧನ್ಯವಾದ. ಹೌದು
ಸೊ ಏನ್ ಪಾತ್ರ ಮಾಡಿದ್ರಿ ಅಂತ?
ಸರ್, ನಾನು ಮೊದಲು ಕೃಷ್ಣ ಪಾತ್ರ ಮಾಡಿದ್ದೆ.
ಹಾ ಹಾ
2005, 2006ರಲ್ಲಿ ಕೃಷ್ಣ ಪಾತ್ರ ಮಾಡಿದ್ದೆ.
ಹಾ ಓಕೆ. ಆಮೇಲೆ
ಇವಾಗ ಭೀಮನ್ ಪಾತ್ರ ಮಾಡಿದ್ದೆ. ಒಂದೆರಡು ವರ್ಷದಿಂದ ಈಚೆ ಭೀಮನ್ ಪಾತ್ರ ಮಾಡಿದ್ದೆ.
ಭೀಮನ್ ಪಾತ್ರ ಅಂದ್ರೆ ಅಲ್ಲಿಗೆ ಕೃಷ್ಣನ್ ಪಾತ್ರನೂ ಮಾಡಿದಿರಾ, ಭೀಮನ್ ಪಾತ್ರನೂ ಮಾಡಿದ್ದೀರಾ.
ಭೀಮನ್ ಪಾತ್ರನೂ ಮಾಡಿದ್ದೆ.
ಸೊ ಮುಂದಿನ ದಿನಗಳಲ್ಲಿ ಇನ್ಯಾವ್ದನ್ನ ಪಾತ್ರ ಮಾಡಬೇಕು ಅಂತ ಏನು ಅನಿಸ್ತಾ ಇದೆಯಾ ಅಂತ?
ಇಲ್ಲ, ಮಾಡಬೇಕು. ಮುಂದಿನ ದಿನಗಳಲ್ಲಿ ಮಾಡಿದ್ರೆ ಅರ್ಜುನ್ ಪಾತ್ರ ಮಾಡಬೇಕು ಅನ್ನೋದು ಒಂದು ಆಸೆ ಇದೆ.
ಆಸೆ ಇದೆ ಪಾತ್ರ ಅದು ಸಾಮಾನ್ಯವಲ್ಲ.
ಭೀಮನ ಪಾತ್ರ,
ಅದು ಈ ಕುರುಕ್ಷೇತ್ರ ಅಥವಾ ದಾನವೀರ ಶೂರಕರ್ಣ ತೆಗೆದುಕೊಂಡಂತ ಸಮಯದಲ್ಲಿ ಇಬ್ಬರು ಘಟಾನುಘಟಿಗಳ ಪಾತ್ರ ಬರ್ತಕ್ಕಂಥದ್ದೇ, ಒಂದು ಭೀಮ, ಇನ್ನೊಂದು ದುರ್ಯೋಧನ ಅಲ್ಲ.
ದುರ್ಯೋಧನ.
ದುರ್ಯೋಧನಿಗೆ ಸರಿಸಾಟಿಯಾಗಿ ಭೀಮ ಇರಬೇಕಾಗ್ತದೆ, ಒಂದು ಕೈ ಹೆಚ್ಚಾಗಿ ಬರ್ಬೇಕಾಗ್ತದೆ ಕೆಲವು ಸಮಯದಲ್ಲಿ, ಹೌದಲ್ಲ?
ಹೌದು ಸರ್. ಕೆಲವು ಸಮಯದಲ್ಲಿ ಜಾಸ್ತಿ
ಸೊ ಬಹಳ ಸಂತೋಷ ರೆಡ್ಡಿ ಅವರೇ. ಈ ಪೌರಾಣಿಕ ನಾಟಕ ಅಂತಂದು ಹೇಳಿದ್ರೆ ಆ ವೇಷಭೂಷಣ ಎಲ್ಲ ಹಾಕೊಳ್ಬೇಕು, ಭೀಮ ಅಂತಂದ್ರೆ ಗದೆ ಹೊರಬೇಕು, ಕೃಷ್ಣ ಅಂತಂದ್ರೆ ಕೊಳಲಿಟ್ಕೊಳ್ಬೇಕು ಅಲ್ಲ.
ಒಳ್ಳೆ ಇಟ್ಕೊ.
ಈ ಭೀಮನ್ ಪಾತ್ರ ಮಾಡ್ತಾ ಸಮಯದಲ್ಲಿ ಆಗ್ಲಿ, ಕೃಷ್ಣನ ಪಾತ್ರ ಮಾಡ್ತಕ್ಕಂಥ ಸಮಯದಲ್ಲಾಗ್ಲಿ, ಈ ವೇಷಭೂಷಣ ಎಲ್ಲ ಹಾಕೊಂಡಾಗ ಏನೋ ಒಂಥರ ಮುಜುಗರ ಅನಿಸ್ಲಿಲ್ವಾ ನಿಮ್ಗೆ?
ಇಲ್ಲ, ನಮ್ಗೇನು ಮುಜುಗರ ಅನ್ಸಲ್ಲ. ನನಗೊಂಥರ ಅವೇಕ್ಷೆ ಹಾಕ್ಕೊಂಡು ಆ ಜನಗಳ ಮುಂದೆ ಬಂದಾಗ ಜನಗಳೆಲ್ಲ ನೋಡಿದ್ರೆ ನಮಗೊಂಥರ ಖುಷಿ ಆಯಿತು.
ಹ್ಮ್ ಖುಷಿ ಆಗ್ತದೆ.
ನಮ್ಮ ಪೂರ್ವದ ಜನರು ಈ ಥರ ಮಾಡಿದ್ರು ನಮ್ಮ ಇದರಲ್ಲಿ, ನಮಗೂ ಈ ಥರ ಮಾಡಬೇಕು ಅನ್ನೋದು ಆಸೆ.
ಹಾ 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 ಓಕೆ.
ಆದ್ದರಿಂದ ನಾವು ಮಾಡಿದ್ವಿ.
ಈ ನೀವು ಪೌರಾಣಿಕ ನಾಟಕ ಬೇರೆ ಏನಾದರೂ ಸಾಮಾಜಿಕ, ಐತಿಹಾಸಿಕ ಈ ಥರ ನಾಟಕಗಳಲ್ಲಿ ಮಾಡಿದ್ರಾ?
ಹೌದು. ಇಲ್ಲ, ನಾನು ಸ್ಕೂಲ್ ಹೋದವಾಗ ಪ್ರೈಮರಿ ಸ್ಕೂಲಾಗ, ಮಿಡ್ಲ್ ಸ್ಕೂಲಾಗ, ಸಣ್ಣ ಪುಟ್ಟ ಸ್ಕೂಲಾಗ ನಾಟಕಗಳು, ಆವಾಗ ಸಣ್ಣ ಪುಟ್ಟ ನಾಟಕ ಆವಾಗ ಆಡಿದ್ವಿ.
ಹಾ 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 ಓ, ಅಲ್ಲಿಗೆ ನೀವು ಬಾಲ್ ನಟರೇ ಆಗಿದ್ದೀರ ಹಾಗಾದ್ರೆ, ರಂಗಭೂಮಿಗೆ ಬಾಲ್ ನಟರೇ ಆಗಿದ್ದೀರ ಹಾಗಾದ್ರೆ. ಬಹಳ ಸಂತೋಷ.
ಹೌದು.
ಈ ಪೌರಾಣಿಕ ನಾಟಕಗಳಿಗೂ ಬೇರೆ ನಾಟಕಗಳಿಗೂ ಏನಾದರೂ ವ್ಯತ್ಯಾಸ ಅನ್ಸುತ್ತಾ ಅಂತ?
ಸರ್, ಸಣ್ಣ ಈ ಪೌರಾಣಿಕ ನಾಟಕ ಕಲಾವಿದರಂದ್ರೆ ನೋಡ್ತಾ ಇದ್ರೆ ಇನ್ನೂ ಹೆಚ್ಚಾಗಿ ಆಡಬೇಕು, ಇನ್ನ ಕೆಲವ್ರು ನಮ್ಮಿಂದೆ ಕರ್ಕೊಂಬಂದು ಚೆನ್ನಾಗಿ ಆಡಿಸ್ಬೇಕು, ಚೆನ್ನಾಗಿರುತ್ತಲ್ಲ ಇದು ಆಡಿದ್ರೆ ಅನ್ನೋದು ಒಂದು ಆಸೆ.
ಹಾ ಹಾ ಆಸೆ ಇರ್ತದೆ ನಿಮ್ಗೆ.
ಆಸೆ.
ಈ ಒಂದು ಪೌರಾಣಿಕ ನಾಟಕ ಈ ದೊಡ್ಡವರಾದ್ಮೇಲೆ, ಯಾಕೆಂದ್ರೆ ಈಗಿನ ಕಾಲದಲ್ಲಿ ಎಲ್ಲ ಪಾಶ್ಚಿಮಾತ್ಯ ಸಂಸ್ಕೃತಿ ಅಂತ ಹೋಗ್ತಾ ಇದೆ, ಅಂತಾದ್ರಲ್ಲಿ ಪೌರಾಣಿಕ ನಾಟಕ ಮಾಡಬೇಕು ಅಂತೇಳಿ ಹೇಗೆ ಅನ್ನಿಸ್ತು ನಿಮ್ಗೆ, ಹೇಗೆ ಬಂತು ಗಮನ ಅಂತ?
ಸರ್, ನಾವು ನೋಡ್ತಾ ಇದೀವಲ್ಲ, ಈ ಬೇರೆ ಇದ್ರಕ್ಕೂ ಪೌರಾಣಿಕ ನಾಟಕ ಆದ್ರೆ ನಮಗೂ ಒಳ್ಳೇದು, ನಮ್ಮ ಆರೋಗ್ಯಕ್ಕೂ ಒಳ್ಳೇದು. ನನಗೂ ಮೊದಲು ಅನಿಸೋದು ನಮ್ಗೆ ಆರೋಗ್ಯಕ್ಕೆ ಒಳ್ಳೇದಾಗುತ್ತೆ.
ಶಬಾಷ್. ಹಾ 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 ಹ್ಮ್
ಪೂರ್ವ ಜನರು ಹೇಳಿರೋದು ಈ ನಾಟಕ ಆಡೋದ್ರಲ್ಲಿ ಜಾಸ್ತಿ ಇದೆ, ಜನಗಳು ನೋಡ್ತಾರೆ, ನಮ್ಮ ಮನಸ್ಸು ಜ್ಞಾನಕ್ಕೆಲ್ಲ ಒಳ್ಳೆ ಇದಾಗುತ್ತೆ.
ಹಾ ಹಾ
ಅದರಲ್ಲಿ ನಾಟಕ ಮಾಡ್ಬೇಕು ಅನ್ನೋ ಆಸೆ.
ಆಸೆ ಬಂದು ಪೌರಾಣಿಕ ನಾಟಕಕ್ಕೆ ಬಂದ್ರಿ.
ಪೌರಾಣಿಕ ನಾಟಕ.
ಈಗ ನೀವು ನಾಟಕ ಮಾಡ್ತಾ ಇದ್ದೀರಾ, ನಿಮ್ಮ ಹಿಂದಿನವರು, ನಿಮ್ಮ ತಂದೆನೋ ಅವ್ರ ತಂದೆನೋ ಈ ತರ ಯಾರೋ ಕುಟುಂಬದಲ್ಲಿ ಯಾರಾದ್ರೂ ಕಲಾವಿದರು ಇದ್ರಾ ಅಂತ?
ಹೌದು. ನಮ್ಮ ತಂದೆಯವ್ರ ಹುಡುಗರಾಗ ಯಾವಾಗ ರಾಮನ್ ಪಾತ್ರನ ಮಾಡ್ತಾ ಇದ್ರಂತೆ, ಹಂಗ ಅಂದಿದ್ರು.
ಓಹೋ, ಹಾ, ಅವರು ಪೌರಾಣಿಕ ಅಲ್ಲಿಗೆ.
ಅದೊಂದ್ ಸತಿ ಅವಾಗ ಆಡಿದ್ರಂತೆ.
ಹಾ ಹಾ
ಆ ಆಸೆ ಹಂಗ ಅಂದಿದ್ದಕ್ಕೆ ಆ ಆಸೆ ಮೇಲೆ ನಾನು ಯಾವ್ದಾನ ಒಂದು ಪಾತ್ರ ಮಾಡ್ಬೇಕು.
ಹಾ ಹಾ ಅಲ್ಲಿಗೆ ನಿಮ್ಮ ತಂದೆಯವರೇ ನಿಮ್ಗೆ ಸ್ಫೂರ್ತಿ ಅಂತಂದು ಹೇಳ್ಬೋದು ಹಾಗಾದ್ರೆ.
ಮೊದಲು ಮಾಡಿದ್ರಂತೆ ಅವ್ರ ಹುಡುಗರಾಗ, ಅವ್ರು ಚಿಕ್ಕ ಹುಡುಗರಾಗ ಅವಾಗ ಮಾಡಿದ್ರಂತೆ ಅನ್ಸುತ್ತೆ.
ಹಾ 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 ಓಕೆ.
ಆದ್ರಕ್ಕೆ ನಾನು ಮಾಡ್ಬೇಕು ಅನ್ನೋ ಆಸೆ ಇತ್ತು.
ಹ್ಮ್
ನಾನು ಫಸ್ಟು ಮಾಡ್ಬೇಕಾದ್ರೆ ಕೃಷ್ಣ ಪಾತ್ರನೇ ಸಿಕ್ತು ತೆಲುಗುದಲ್ಲಿ.
ಓಕೆ. ಹಾ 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 ಈಗ ನೀವು ಕೃಷ್ಣನ ಪಾತ್ರ ಮತ್ತೆ ದುರ್ಯೋಧನ ಭೀಮನ ಪಾತ್ರ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಿ.
ತೆಲುಗುದಲ್ಲಿ
ಯಾರೋ ಈಗ ಅರ್ಜುನನ ಪಾತ್ರನೂ ಹೇಳಿದ್ರಿ, ಇರ್ಲಿ, ಯಾರೋ ಬಂದು ಈ ಮೂರು ಪಾತ್ರಗಳು ನಾವು ಮಾಡ್ತೀವಿ ಅಂತಂದ್ರೆ ಮುಂಬರುವ ದಿನಗಳಲ್ಲಿ ಅಂತ.
ಇಲ್ಲ, ನಾನು ಅದ್ರ ಮಾಡ್ತೀವಿ ಅಂದ್ರೆ ನಾನು ಮಾಡಿದ್ರೆ ಸಂತೋಷ. ನಾನು ನೀವು ಬೇರೆದಾದ್ರೂ ಮಾಡಕ್ ರೆಡಿ ನಾನು.
ಹಾಗೆ ಇದು ನಿಮ್ ದೊಡ್ಡತನ.
ಇದು ಮಾಡ್ಲಿ ಎಲ್ರು.
ಯಾಕೆ ಅಂತ ಹೇಳಿದ್ರೆ ಕಲಾವಿದರಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಇದೇ ನಿಟ್ಟಿನಲ್ಲಿ ವೀಕ್ಷಕರೇ.
ಹಾ, ಮಾಡ್ಲಿ ಎಲ್ರೂ ಕಲಾವಿದ್ರನ್ನು ಇದಾಗ್ಬೇಕು, ಸ್ಫೂರ್ತಿ ಆಗ್ಬೇಕು ಎಲ್ರಿಗೂ.
ಯಾಕೆಂದ್ರೆ ಎಸ್, ಕರೆಕ್ಟ್, ಫೈನ್. ಸೊ ನೋಡಿ, ಹಾಗೆ ಯಾಕೆಂದ್ರೆ ಎಲ್ಲಾ ಕಲಾವಿದರು ಬರಬೇಕು, ಎಲ್ಲಾ ಕಲಾವಿದರು ಮುಂದೆ ಬರಬೇಕು, ಪ್ರತಿಯೊಬ್ಬರಿಗೂ ಅವಕಾಶ. ಯಾರ್ಯಾರಲ್ಲಿ ಏನೇನ್ ಕಲೆ ಇರ್ತದೋ ಗೊತ್ತಿರೋದಿಲ್ಲ.
ಇರುತ್ತೆ,
ದೊಡ್ಡತನ ಇದು, ನನಗೇ ಬೇಕು ಅನ್ನೋದೇನಿಲ್ಲ ಇಲ್ಲಿ. ಅವ್ರ ಜೊತೆಲಿ ಯಾವ ಪಾತ್ರ ಕೊಟ್ಟರು ಮಾಡ್ತೀನಿ ಅಂತ ಹೇಳ್ತೀರಾ.
ಮಾಡ್ತೀನಿ.
ಸೊ ಸಂತೋಷ ಸರ್. ಈಗ ಅದ್ರ ಜೊತೆಗೆ ನೀವು ಭೀಮನ ಪಾತ್ರ ಮಾಡಿದ್ರಿ ಅಂತ ಅಂದ್ರಿ.
ಹೌದು.
ಆ ಭೀಮನ ಪಾತ್ರದಲ್ಲಿ ನಾನು ಆಗ್ಲೇ ಹೇಳ್ದಾಗ್ಲೇನೆ ಪದ್ಯಗಳು ಮಾತುಗಳು ಬರೋದು ಸಹಜ.
ಸರಿ.
ಆ ನಾಟಕದ ಸನ್ನಿವೇಶದ ಯಾವ್ದನ್ನ ಒಂದು ತುಣುಕು ಅನ್ಬೋದ ನಮ್ಮ ಜೊತೆನಲ್ಲಿ ಅಂತ?
ಅಂತಿಸಿ భీముని పాత్ర ಹೇಳ್ತೀನಿ ಸರ್.
ಓಕೆ.
ఓరి దుర్యోధన, ఇంకా రమ్ము, నా గదా ఇద్ద పాండిత్యము నీకు రుచి చూపించదు, రమ్ము యుద్ధమునకి. ఓరి దుర్యోధన, వీరల పట్టి వారించితిని సాటిలేని మగవాడనైతిని, వీరల పట్టి వారించితిని సాటిలేని మగవాడనైతిని, ఆలసింతు వేళ దుష్ట ఆలసింతు వేళ దుష్ట.
భీమసేన, ఇదిగో దుర్యోధన, ఇదిగో గదాదండము అందుకొండము.
గురుదేవ, మీ ఆజ్ఞ నాకు శిరోధరము, నన్ను ఆశీర్వదింపము. దుర్యోధన, నా గదా యుద్ధ పాండిత్యము నీకు రుచి చూపించదను, రమ్మితమునకు. ఓరి సుయోధన, ఈ సభాస్థలయందు నా గదా యుద్ధ పాండిత్యము నీకును ఈ సభాసదులకు రుచి చూపించను, రమ్మితమునకు. వీరుల పట్టి వారించితని సాటిలేని మగవాడనైతే వీరుల పట్టి సాటిలేని మగవాడనైతే ఆలసించ వేళ దుష్ట ఆలసించు వేళ ఆలసించు వేళ దుష్ట ఆలసించు వేళ. సమరతలంబున ఎరిగిన వాడను శత్రువులందరూ చంపెట వాడను సమరతలంబున ఒరిగిన వాడను శత్రువులందరూ చంపెట వాడను అరించదన్ జయించదన్ వధించదన్ అరించ జయించ వధించని పడి అరించ జయించ వధించని పడి వీరుల పట్టి వారించదను సాటిలేని మగవాడనైతని వీరుల పట్టి వారించదను సాటిలేని మగవాడనైతని ఆలసించ వేళ దుష్ట ఆలసించు వేళ దుష్ట.
ಬಹಳ ಸಂತೋಷ, ಚೆನ್ನಾಗಿದೆ. ಅಂದ್ರೆ ನಾನು ಇವತ್ತು ಸೇಫರ್, ಯಾಕೆ ಅಂತಂದ್ರೆ ನಿಮ್ ಕೈಲಿ ಗದೆ ಇಲ್ಲ.
ಗದೆ ವಿಷಯದಲ್ಲೇ ನಾವು ಇದು ಬೇರೆ ಬಂದ್ಬಿಡ್ತದೆ, ಅದೇ ಒಂಥರ ಇದಿರುತ್ತೆ, ಆ ಹುಮ್ಮಸ್ಸಿರುತ್ತೆ
ಗದೆ ಅದು ಬಂದ್ಬಿಡ್ತದಲ್ಲ, ಅದು ನಿಜವಾದ ಕಲಾವಿದ ಆಯ್ಕೆ ಆಗ್ತಕ್ಕಂಥದ್ದು ಅಂತಂದೇಳಿ. ಇನ್ನೊಂದು ಪಾತ್ರ ಹೇಳಿದ್ರೆ ಕೃಷ್ಣನ್ ಪಾತ್ರ ಮಾಡಿದ್ದೆ ಅಂತ ಹೇಳಿದ್ರೆ, ಸೊ ಆ ಬಹುಮುಖ ಅಂದ್ರೆ ಬಹುಪಾತ್ರಧಾರಿಗಳಾಗಿ ನೀವು ಅಭಿನಯ ಮಾಡಿದ್ದೀರಾ.
ಕೃಷ್ಣ ಪಾತ್ರ, ಕೃಷ್ಣ ಪಾತ್ರ ಮಾಡಿ ಬಗ್ಗೆ ಅಭಿನಯ ಮಾಡಿ.
ಆ ಕೃಷ್ಣಂದ ಏನಾದ್ರೂ ಒಂಚೂರು ಅನ್ಬೋದಾ ಅಂತ.
అర్జున ఎప్పుడు వచ్చితివి? అర్జున ఎక్కడ నుండి రాక ఇటుకు అటు ఎల్లరు సుకులే కదా, యశోబాకులు నీదు అన్నలు భవ్య మనస్కులు నీదు తమ్మలు చక్కగనున్నవారే భుజశాలి వృకోదరుడు అగజానక చక్కగా నిల్చి శాంతి గతి తాను చరించు తల్పుమ అర్జున. ಆ
ಶಬಾಷ್ ಶಬಾಷ್ ಶಬಾಷ್. ಈ ಪೌರಾಣಿಕದಲ್ಲಿ ಕೊನೆಯಲ್ಲಿ ಬಂದಾಗ ಆಲಾಪನೆ ಮಾಡೋದು ಸಹಜ ಅಲ್ಲ?
ಸಹಜ
ಆಲಾಪನೆ ಇದ್ರೇನೆ ಪೌರಾಣಿಕ ಪದ್ಯಗಳು ಬರ್ತಕ್ಕಂಥದ್ದು ಅಂತ.
ಅದಿದ್ರೇನೆ ಪುರಾಣ ನಾಟಕ ಇದೆ ಪದ್ಯಗಳು.
ಬಹಳ ತೆಲುಗುನಲ್ಲಿ ಎರಡು ಪಾತ್ರನ ಹೇಳಿದ್ರೆ, ಕನ್ನಡ ಏನಾದ್ರು ಮಾಡಿದ್ರ ಮುಂದೆ ಮಾಡ್ಬೇಕು ಅನ್ನೋ ಆಸೆ ಇದೆಯಾ?
ಮಾಡಿದೆ ಸರ್. ನನಗೆ ಇವಾಗ ಆಸೆ ಇರೋದೇ ಅದು, ಮುಂದೆ ಯಾವ್ದಾರನ್ನ ಪಾತ್ರ ಮಾಡಿದ್ರೆ ಕನ್ನಡದಲ್ಲೇ ಮಾಡ್ಬೇಕು.
ಹಾ ಹಾ ಶಬಾಸ್.
ಕೃಷ್ಣ ಪಾತ್ರ ಆಗ್ಲಿ ಭೀಮನ್ ಪಾತ್ರ ಆಗ್ಲಿ ಒಂದ್ಸತಿ ಕನ್ನಡದಲ್ಲಿ ಮಾಡ್ಬೇಕು, ಕನ್ನಡದಲ್ಲಿ ಆಡ್ಬೇಕು ಅನ್ನೋದೇ ನನ್ಗೆ ಕನ್ನಡ ಬರ್ಬೇಕು ಅನ್ನೋದೇ ನನ್ನ ಇದು.
ಹಾ ಹಾ ಹೆಚ್ಚ ಇದೆ.
ತೆಲುಗಲ್ಲಿ ಆಡಿದೀವಿ, ಅದೇ ಕನ್ನಡದಲ್ಲಿ ಆಡ್ಬೇಕು ಅನ್ನೋದು ಆಸೆ ಇದೆ ನನಗೆ.
ಹಾ, ಬಹಳ ಸಂತೋಷ ರೆಡ್ಡಿ ಅವರೇ. ಬೇಕು, ಯಾಕೆಂದ್ರೆ ಇಲ್ಲಿ ಕಲೆಗೆ ಭಾಷೆ ಇಲ್ಲ, ಜಾತಿ ಇಲ್ಲ, ಧರ್ಮ ಇಲ್ಲ, ಏನು ಇಲ್ಲ. ಆದ್ರೂ ಕೂಡ ನಾವು ಕರ್ನಾಟಕದಲ್ಲಿ ಕೂಡ ಇರೋದ್ರಿಂದ ಇದು ಕನ್ನಡದಲ್ಲೇ ಬರ್ಲಿ ಅಂತಂದೇಳಿ ಖಂಡಿತ ಮಾಡಿ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ, ಈಗ ಈ ನಮ್ಮ ಯುವಜನತೆ ಏನಾಗ್ತದೆ ಅಂತಂದು ಹೇಳಿದ್ರೆ ಈ ಪಾಶ್ಚಿಮಾತ್ಯ ಸಂಸ್ಕೃತಿ ಕಡೆ ಹೋಗ್ತಾ ಇದ್ದಾರೆ.
ಇಲ್ಲ, ನನ್ಗೆ ಆಸೆ ಅದೇ ಇರುವಾಗ. ಹಾ
ಆ ನಿಟ್ಟಿನಲ್ಲಿ ಇಂತಹ ಜಾನಪದ ಆಗ್ಬೋದು, ಸಂಗೀತ ಆಗ್ಬೋದು, ಆಮೇಲೆ ಶಾಸ್ತ್ರೀಯ ಆಗ್ಬೋದು, ಅಥವಾ ರಂಗಭೂಮಿ ಆಗ್ಬೋದು, ಏನ್ ಹೇಳಲಿಕ್ಕೆ ಇಚ್ಛೆ ಪಡ್ತೀರಾ ಅಂತ ಯುವಕರಿಗೆ?
ಸರ್, ಯುವಕರು ನಾನು ಹೇಳಿದ್ರೆ ಕಲಾವಿದ್ರದಲ್ಲಿ ಜಾಸ್ತಿ ಮುಂದೆ ಬಂದ್ರೆ ಎಲ್ಲ ಜ್ಞಾನ ಒಂಥರ ಅರಿವಾದಂಗೆ ಆಗುತ್ತೆ. ಹಳ್ಳಿಗಳಲ್ಲಿ ಜಾಸ್ತಿ ಅಂದ್ರೆ ಮೊದಲಿಗಿತ್ತಂತೆ ಈ ನಾಟಕಗಳು, ಅದು ಸ್ವಲ್ಪ ಕಮ್ಮಿ ಆಗೈತೆ ಹಳ್ಳಿಗಳಲ್ಲಿ.
ಹೌದು. ಹಾ ಹಾ
ನಾವು ಏನೋ ಬೆಳೆಸ್ಕೊಂಡು ಹೋಗೋಣ ಅಂತೇಳಿ ಮುಂದೆ ಬರೋ ಹುಡುಗರು ಇದು ನೋಡಿ ಸಂತೋಷ ಪಡ್ಲಿ, ಬೆಳೀಲಿ ಅಂತೇಳಿ.
ಹ್ಮ್. ಸೊ ಅಂದ್ರೆ ನಮ್ಮ ದೇಶೀಯ ಕಲೆಗಳತ್ತ ಭಾಗವಹಿಸಿ ಅಂತ ಹೇಳ್ತೀರ.
ನಮ್ಮ ದೇಶದಲ್ಲಿರೋದು ಪೌರಾಣಿಕ ನಾಟಕ ಕಲೀಲೆ ಜಾಸ್ತಿ ಇದೆ ಇದೆಯಲ್ಲ, ಮುಂದೆ ಬರಲಿ, ಹುಡುಗರಿಗೂ ಸ್ಫೂರ್ತಿ ಆಗಲಿ ಇದು ಅಂತೇಳಿ
ಹ್ಮ್ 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 ಹೇಳ್ತಾ ಇದ್ದೀರಾ ರೆಡ್ಡಿ ಅವರೇ. ಈ ಪೌರಾಣಿಕ ನಾಟಕನ ಅಭ್ಯಾಸ ಮಾಡ್ಬೇಕಾದ್ರೆ ಬಹಳ ಕಷ್ಟ ಇದೆ.
ಅದು ಇದೆ ಸರ್, ಕಷ್ಟ ಇದೆ,
ಯಾಕೆಂದ್ರೆ ಪದ್ಯಗಳು ಮಾತುಗಳೆಲ್ಲ ಬರ್ಬೇಕಾಗ್ತದೆ, ಗುರು ಇರಬೇಕು, ಹಾರ್ಮೋನಿಯಂ ಇರಬೇಕು, ಪದ್ಯಗಳು ಹಾಡಬೇಕಾದ್ರೆ ಅದಕ್ಕೆ ಅಂತ ರಾಗಗಳು ಬೇರೆ ಇರ್ತದೆ.
ಬರಬೇಕಾಗುತ್ತೆ.
ಸೊ ಎಷ್ಟು ದಿನ ಸಮಯ ತಗೊಳ್ತೀರ ಒಂದು ನಾಟಕ ಪ್ರದರ್ಶನ ಮಾಡಬೇಕು ಅಂದ್ರೆ?
ಹಾಂ, ಇರುತ್ತೆ ಸರ್. ಸರ್, ನಾವು ಮೊದಲು ನಮಗೆ ನಾನು ಈ ನಾಟಕ ಗುರು ಕಲಿಸಿದ್ದಂದ್ರೆ ತ್ಯಾಗರಾಜ್ ಅವರು, ಆಂಧ್ರದಿಂದ ಸಮುದ್ರ ತ್ಯಾಗರಾಜ್ ಅಂದ್ರು.
ಓ
ನನಗೆ ನಾಟಕ ಬಗ್ಗೆ ಅವಾಗೂ ನೋಡ್ತಾ ಇದ್ದೆ, ಹೆಂಗ್ ಆಡಬೇಕು ಹೆಂಗ್ ಬರ್ಬೇಕಂದ್ರೆ ಗುರುಗಳು ನಾನು ನೆನ್ಸ್ಕೋಬೇಕಂದ್ರೆ ಅವ್ರದ್ದೇ ನಂದು
ಹಾ ಹಾ. ಸೊ ಪ್ರಾರಂಭ ನಿಮಗೆ ಇದು ಮಾಡಿದವರು ಅವರು.
ಪ್ರಾರಂಭ. ಗುರು ತ್ಯಾಗರಾಜನವರು. ಕೃಷ್ಣ ಪಾತ್ರ
ಖಂಡಿತ ಒಳ್ಳೇದು ಒಳ್ಳೇದು ನೋಡಿ. ಯಾಕೆ ಅಂತಂದ್ರೆ ಯಾವತ್ತೂ ಅಷ್ಟೇ ಗುರುವಿಗೆ ಪ್ರಥಮ ಆದ್ಯತೆ ಸ್ಥಾನ ಇರ್ತದೆ.
ಇಲ್ಲ ಇಲ್ಲ ನನ್ನ ಗುರು ಪ್ರಥಮ ಸ್ಥಾನ ಅವ್ರಿಗೆ, ಯಾಕಂದ್ರೆ ಅವ್ರ ಪೂಜೆ ಅವರು ತೀರ್ ಹೋಗೋರೆ, ಆದ್ರೂ ಅವ್ರದ್ದೇ ನಾನು ನಾಟಕ ಕಲಿಬೇಕಂದ್ರೆ ಗುರುಗಳು ಈ ತರ ನೀನ್ ಇದು ಮಾಡು ಅಂತೇಳಿ ಕೃಷ್ಣ ಪಾತ್ರ ನನ್ಗೆ ಗೊತ್ತಿಲ್ಲ ಯಾವ ತರ ಆಡ್ಬೇಕು ಅನ್ನೋದು, ನಾನು ಇದೀನಿ ನಾನು ಕಲ್ಸ್ಕೊಡ್ತೀನಿ ಅಂತೇಳಿ ಒಂದು 3 ತಿಂಗಳು ಕಲ್ಸ್ಕೊಟ್ರು.
ಹಾ, ನಿಜ. ಹಾ ಹಾ ಹಾ. ಹ್ಮ್ ಹ್ಮ್. ನೋಡಿ, ಹ್ಮ್. ಅವರು ಶ್ರಮ ಕೊಟ್ಟಿದ್ದಾರೆ, ಅವ್ರು ಇವತ್ತು ನೆನೀತಾ ಇದ್ದೀರಲ್ಲ, ಎಲ್ಲರೂ ಕೂಡ ಇದು ಬೇಕು ಗುರುವಿಗೆ.
ನಡೀತೈತೆ.
ಅದಕ್ಕೆ ಅಗ್ರವಾದ ಸ್ಥಾನವನ್ನು ಕೊಟ್ಟಿರೋದು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಅಂತಂದು ಹೇಳಿರೋದು ದೊಡ್ಡತನ ನಿಮ್ದು ಅಂತಂದು ಹೇಳ್ತಾ. ಓಕೆ.
ಆಮೇಲೆ ತಿರ್ಗಾ ಅವರು ಎರಡನೇ ಸತಿ ಕರೆದ್ರೆ ಬರಿಲ್ಲ. ಆಮೇಲೆ ಬೇರೆ ಚಿಟ್ಟಿಬಾಬು ಅಂತ ಬಂದರು.
ಹಾ ಹಾ.
ಅವರು ನೀನು ಭೀಮನ ಪಾತ್ರ ಮಾಡು ಕೃಷ್ಣ ಪಾತ್ರಗಿನ, ಚೆನ್ನಾಗಿ ಆಡ್ತೀನಿ, ನೀನು ಚೆನ್ನಾಗಿರುತ್ತೆ ನೋಡೋಕ್ಕೆ, ಅದು ಇದೇ ಚೆನ್ನಾಗಿರುತ್ತೆ ನಿನ್ಗೆ, ಅಷ್ಟು ನಿನ್ಗೆ ಕೃಷ್ಣ ಪಾತ್ರಕ್ಕನ್ನ ಭೀಮನ ಪಾತ್ರ ಚೆನ್ನಾಗಿರುತ್ತೆ ಮಾಡು ಅಂದರು.
ಹ್ಮ್ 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 ಹ್ಮ್
ಮಾಡಿದೆ. ಒಳ್ಳೆ ಅವರು ಗುರುಗಳು, ಒಳ್ಳೆ ಗುರುಗಳು, ಒಳ್ಳೆ ವಿದ್ಯೆ ಕಲಿಸಿದ್ರು.
ಹ್ಮ್ ಹ್ಮ್. ಹಾ ಹಾ.
ಯಾವ ಥರ ನಾನು ಆಕ್ಟ್ ಮಾಡಬೇಕು, ಯಾವ ಥರ ಇದು ಮಾಡಬೇಕು, ಪರವಾಗಿಲ್ಲ. ಜನಗಳು ನಾನು ಹೆಂಗ್ ಆಡ್ದೆ ಅಂತ ನನಗಿದಿಲ್ಲ, ಜನಗಳು ನೋಡಿದವ್ರು ಒಳ್ಳೆ ಚೆನ್ನಾಗಿ ಆಡಿದೀನಿ ನೀನು, ಸೂಪರಾಗಿ ಮಾಡಿದ್ದೀರಿ.
ಹ್ಮ್. ಚೆನ್ನಾಗಿದೆ ಅಂತ. ಹಾ ಹಾ. ಸೊ ನೀವು ಇಷ್ಟೆಲ್ಲ ಹೇಳ್ತಾ ಇದ್ರೆ ನಮಗೂ ಅದನ್ನ ನೋಡ್ಬೇಕು ಅನ್ನಿಸ್ತಾ ಇದೆ. ಸೊ
రమ్మించమనకు. మాయ చేస్తున్నావా? ఈ గద చేత నీ శిరస్సు బొత్తిగా కొట్టి చంపుతాను.
మనకు.
అన్నయ్య, పెద్దన్న గారి ఇష్టమునకు ఎదురవుట మంచిది కాదు. కావున శాంతించి కూర్చును.
మామ, నా పరాక్రమంతుడు నా రెండవ తమ్ముడైన నా జ్యేష్ఠ తమ్ముడినైన భీమసేనని పందెముగా పెట్టుచున్నాను. మూడో మూడో భీమసేనని పందెము వేయము పాచికలు.
మామ చూసుకొని వేయము.
అలాగే అల్లుడు. 3-3 భీమసేనుని పందెం ಗೆಲುವು ಮನದಾರ. పై పందెము చెప్పుము ధర్మనందన.
మామ శకుని, ఇక ఈ ధర్మనందుడే పందెమవుచున్నాడు. 1-1 ఏయము పాచికలు.
1-1 ధర్మజుని పందెం పితు. గెలుపు మనదార రాజా. పై పందెము చెప్పుము ధర్మనందన.
మామ, సర్వము ఓడినాను, ఇంకా నా దగ్గర ఏమున్నదే పందెము పెట్టుటకు?
ఏమి ఆగండి, ఈ అసూయ మంచారాలు ఇంకా అంతరించలేదా? చేసిన మోసాలు గెలుచుకున్న ఐశ్వర్యాలు చాలవా? ఎండ కండెరగిన రాకుమారిని వరలు ఒప్పించిన ఉదారవతి, పాత జవదాటి ఎరిగిన మహాపతివ్రత, పాండవ పత్ని పణంగా ఉండుమా? ఆ అభిమానం అడుగట్టే దుస్థితి రారాదు.
కౌరవ దాసు
ఓరి కుటల కౌరవాదులరా, ద్రౌపదిన పందెంగా పెట్టమన్నదరా? ఈ జూదమునేమి? కోపావేశముల కన్నులు గనక చలించితిని, నన్ను క్షమించము.
నాయన భీమసేన, అసమయమ
ఓరోరి సూతపుత్ర న్యాయవాది ఇతడే నిందించే కాక ఈ భీముడు ధర్మరాజాజ్ఞబద్ధుడు కాదు నేనా? ఈ సోదరు నలుగురు యుధిష్ఠిరుడు బందీకృతులు ప్రాణరా మదాంధుడా. ఈ మాయ జూత విజయ మధు మదోన్మత్త దుర్యోధన. సభాసదులారా, జనమదముతో ధనమదముతో అధికార మదముతో కన్ను మిన్ను కానక ద్రౌపదిని తన తొడ మీద కూర్చోమని కనుసైగ చేసిన ఈ పాపాత్ముని భీషణ రణరంగములో వీని తలలు విరిగి వీని కిరీటము ఎర్రని ఒరిస్సా. అంతవరకు నా కడుపు మంట చల్లారదు. వీని దురహంకారానికి తగిన ప్రతీకారమే చేస్తా. దారుని రాజ సంపద మదంబున కోమలి కృష్ణ చూచి దేహముండ ఇచ్చిన ఈ దురాత్మనే దుర్వార మగేయ బాహువర్తిని చంద్ర గదావిఘాత కురుకుల వంశ కురుకుల వంశవాస దుశ్శాసన చూచుతుండ పదాంధరుడైన ద్రౌపదిని లోకశేఖర నీల చూచుతుండ అని నా చెల్లించకపోతే నేను పితృపితామహులకు దుబ్బినడైతను. ఇదిగో పాంచాలి, ఈ దుష్ట దుశ్శాసన వేలతో తెగిన నీ కురలు అతని రక్తధారలతో తడిపి నేను చేస్తా.
ఛే! ఆపండి మీ అపహాస్యం. ఇప్పుడు ఈ భీమసేనుడు, బాలతంత్రుడు, దశమర్థుడు, అశాబండ దండమైన కదా ఈ కురు సామ్రాజ్యము అంత నా కై వశము చేసుకుంటాను.
భీమసేన.
శాంతి శాంతి. ఈ శాంతి పన్నాల పలికే వరకు ఇంతవరకు చూసుకొచ్చాను. ఒక్క ఆడది సంపాదించి పెట్టిన రాజ్యాన్ని కట్టుకొని కులుటుకోమంటే అడవిలో కందముందో జీవితమే మేలు. శాంతి శాంతి. ఎప్పుడు చూసా శాంతేనా?
పరాజయమా శపథము ధీరా ఆకులవనిలో ఉంచదనేనని సభలో చేసిన శపథము ధీరా ఆకులవనిలో ఉంచదనేనని బాహురులు దేవ భీమసేన అయ్యో అడవి పాలాయరా.
ಆಮೇಲೆ ಈ ನೀವು ಈ ಒಂದು ಪಾತ್ರವನ್ನು ಮಾಡ್ತಾ ಇದ್ದೀರಾ ರಂಗಭೂಮಿನಲ್ಲಿ, ಬೇರೆ ಏನು ಅಪ್ಪ ನಿಮ್ದು ಉದ್ಯೋಗ ಅಂತಂದೇಳಿ?
ಉದ್ಯೋಗ ಎಲ್ಲ ವ್ಯವಸಾಯ ಮಾಡ್ತೀವಿ.
ವ್ಯವಸಾಯ ಮಾಡ್ತೀರಾ?
ನಾನು ವ್ಯವಸಾಯ ಮಾಡ್ತೀವಿ.
ಅನ್ನದಾತರು, ರೈತರು.
ಒಬ್ಬ ಊರಲ್ಲಿ ಜಲಗರ್ನ ಕೆಲಸ ಮಾಡ್ತೀನಿ.
ಹಾ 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 ಶಬಾಷ್.
ನಮ್ದು ಪೇಲ್ಗುರ್ಕಲ್ಲಿ ಜಲಗಾರನ ಕೆಲಸ ಮಾಡ್ತೀನಿ.
ಹೇಳ್ಬಿಡು.
ನಾನು ಒಂದು 15 ವರ್ಷದಿಂದ ಕೆಲಸ ಮಾಡ್ತೀನಿ.
ಓಕೆ Okay okay.
ಅದ್ರ ಜೊತೆಗೆ ತೋಟ ಇದೆ, ತೋಟ ಮಾಡಿಕೊಂಡು ಮಾಡ್ತೀವಿ.
ಹಾಂ ಹಾಂ. ಸೊ ವ್ಯವಸಾಯನೂ ಮಾಡ್ಕೊಂಡಿದ್ದೀರಾ, ಅದಕ್ಕಿಂತ ತೃಪ್ತಿ ಇನ್ನೇನಿದೆ ಅಂದರೆ ನೀವು ಅಭ್ಯಾಸ ಮಾಡಬೇಕಾದ್ರೆ ನಿಮ್ಮ ಕೆಲಸ, ವ್ಯವಸಾಯದ ಕೆಲಸ.
ಇಲ್ಲ ಇಲ್ಲ, ವ್ಯವಸಾಯ ಮಾಡಿಕೊಂಡು ನೈಟು ಗುರುಗಳು ಬರ್ತಾ ಇದ್ರು.
ಹಾಂ ಹಾಂ ಹಾಂ.
ನೈಟು 1 ಗಂಟೆ 2 ಗಂಟೆ ತನಕ ನಾವು ಅಲ್ಲೇ ಪ್ರಾಕ್ಟೀಸ್ ಮಾಡ್ಕೊಂಡು ಇದ್ವಿ.
ಅಭ್ಯಾಸ ಮಾಡ್ತಿದ್ರಿ. ಹಾಂ.
ಸ್ವಲ್ಪ ಅಗ್ಲಾಗ ಇರೋವಾಗ ಬುಕ್ಕಲ್ಲಿ ಬರ್ಕೊಡ್ತಾ ಇದ್ರು.
ಹ್ಞೂ.
ನೆಕ್ಸ್ಟ್ ನಾವು ಸ್ವಲ್ಪ ಓದಿದ್ವಿ, SLC ತನಕ ಓದಿದ್ವಿ, ಓದ್ಕೊತ ಇದ್ವಿ.
ಓಕೆ. ಹಾಂ ಹಾಂ. ಇಷ್ಟೊತ್ತು ಕೂಡ ನಮ್ಮ ಜೊತೆಯಲ್ಲಿ ನಿಮ್ಮ ಅನಿಸಿಕೆಗಳನ್ನು ಹಂಚ್ಕೊಂಡಿದ್ದೀರಾ, ಧನ್ಯವಾದಗಳು ರೆಡ್ಡಿ ಅವರೇ.